ಜೈ ಜಿನೇಂದ್ರ. ಇಂದು ನಾವು ಜೈನ, ಜಿನ, ಜಿನರು, ಜೈನ ಧರ್ಮದ ಬಗ್ಗೆ ಕೊಂಚ ವಿಷಯ ತಿಳಿದುಕೊಳ್ಳೋಣ. ಜೈನ ಶಬ್ದವು ಜಿನ ಎಂಬ ಶಬ್ದದಿಂದ ಉತ್ಪತ್ತಿಯಾಗಿದೆ. ಜಿನರಿಂದ ಉಪದೇಶಿತವಾದ ಧರ್ಮವೇ ಜೈನ ಧರ್ಮ ಎನ್ನುತ್ತಾರೆ. ಜಿನ ಎಂದರೆ ಕರ್ಮಬಂಧವನ್ನು ಬಿಡಿಸಿಕೊಂಡವರು. ಸಂಸಾರವನ್ನು ದಾಟಿ ಕೇವಲ ಜ್ಞಾನ ಪಡೆದ ಮುಕ್ತ ಆತ್ಮರನ್ನು ಜಿನರೆನ್ನುತ್ತಾರೆ. ಮತ್ತೆ ಅವರು ಇಂದ್ರಿಯಗಳು ಅಂದರೆ ಆಂಗ್ಲ ಭಾಷೆಯಲ್ಲಿ ಸೆನ್ಸಸ್ ಅಂತ, ಕಷಾಯಗಳು ಅಂದರೆ ಕ್ರೋಧ, ಮಾನ, ಮಾಯ, ಲೋಭ, ಈ ನಾಲ್ಕು ಕಷಾಯಗಳಿಂದ ನಮ್ಮ ಆತ್ಮಕ್ಕೆ ಕರ್ಮ ಉಂಟಾಗುತ್ತದೆ. ಆ ಇಂದ್ರಿಯಗಳು, ಆ ಕಷಾಯಗಳು ಮತ್ತು ವಿಕಾರಗಳನ್ನು ಗೆದ್ದವರೇ ಜಿನರು ಎನ್ನುತ್ತಾರೆ. ಅದಕ್ಕಾಗಿ ಜಿನರನ್ನು ಪೂಜಿಸುವವರು ಜೈನರೆನ್ನುತ್ತಾರೆ. ಇಷ್ಟೇ ಅಲ್ಲ, ಜೈನರಾಗಿ ನಾವು ಮಧು, ಮಾಂಸ, ಮದ್ಯ ಇದನ್ನು ತ್ಯಾಗ ಮಾಡಿ ಭಗವಾನ್ ಮಹಾವೀರರ ಸಂದೇಶಗಳಂತೆ ಜೀವನ ನಡೆಸುವ ಯಾವುದೇ ವ್ಯಕ್ತಿಯು ತನ್ನನ್ನು ಜೈನನೆಂದು ತಿಳಿಯಬಹುದಾಗಿದೆ. ಇದು ಒಂದು ಸಂಕ್ಷಿಪ್ತವಾದ ಉತ್ತರ. ಜೈನರೆಂದರೆ ಯಾರು, ಜಿನ ಧರ್ಮ ಎಂದರೇನು, ಈ ಚಿಕ್ಕ ವಿಡಿಯೋದಲ್ಲಿ ತಿಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿದ್ದೇವೆ. ಧನ್ಯವಾದಗಳು. ಜೈ ಜಿನೇಂದ್ರ.